ಮಾನ್ಯ ಅಧ್ಯಕ್ಷರೇ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿರುವಂತಹ ಯಕ್ಷಗಾನ ಪ್ರದೇಶ ಪ್ರದರ್ಶನಕ್ಕೆ ಅನುಮತಿ ನೀಡುವ ಕುರಿತಂತೆ ಮಾನ್ಯ ಗೃಹ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ ಅಧ್ಯಕ್ಷರೇ ಸಂಪೂರ್ಣವಾಗಿ ನಮ್ಮ ಮಾಜಿ ಮಂತ್ರಿಗಳು ಸುನೀಲ್ ಕುಮಾರ್ ಅವರೇನು ಅಡಿಯಲ್ಲಿ ಗಮನ ಸೆಳೆದಿದ್ದಾರೆ ಈಗಾಗಲೇ ನಾವು ಯಕ್ಷಗಾನ ಪ್ರದೇಶಕ್ಕೆ ಇನ್ನು ಯಾವ ರೀತಿ ಅವರ ಪೂರ್ವಾನುಮತಿ ಪಡೆಯಲು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಇದು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿಗೆ ಯಾವ್ದು ನಾವು ಯಾವುದು ಕೂಡ ತೊಂದರೆ ಮಾಡೋದು ಬೇಡ ಯಾವ ಕೆಲವು ಅನೇಕ ಕೋರ್ಟ್ ವಿಚಾರ ಕೂಡ ನಾವು ಹೇಳಿದ್ದೇವೆ ನಿಮಗೆಲ್ಲ ಡೀಟೇಲ್ ಆಗಿ ಆದರೆ ಒಂದು ಹೇಳಲಿಕ್ಕೆ ನಾನು ಬಯಸ್ತೇನೆ ಸೊ ಯಾವ ಸಮಸ್ಯೆ ಇಲ್ಲದೆ ಇನ್ನೂ ಹೆಚ್ಚು ಸರಳೀಕರಣ ಸಲಹೆಗಳನ್ನು ನೀಡಲು ಸಹಾಯವನ್ನು ಮನೆ ಅಧ್ಯಕ್ಷರೇ ಈ ಪ್ರಶ್ನೆ ಯಾಕೆ ಉದ್ಭವ ಆಯಿತು ನನ್ನ ಮತಕ್ಷೇತ್ರದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನವನ್ನ ನಿಲ್ಲಿಸಿ ಅವರ ಮೇಲೆ ಎಫ್ಐಆರ್ ಆರ್ಗಳನ್ನು ಹಾಕಿದ್ದಾರೆ ಎಫ್ ಐ ಎಫ್ಐಆರ್ ಕಾಪಿ ಇದೆ ನಾನು ಸರ್ಕಾರದ ಗಮನಕ್ಕೆ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಕಲೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಒಂದು ದೊಡ್ಡ ಪ್ರೇರಣೆಯನ್ನು ಕೊಡ್ತಾ ಇರುವಂತ ಬಹಳ ವರ್ಷಗಳಿಂದ ನಿರಂತರವಾಗಿ ನಡೀತಾ ಬರ್ತಾ ಇರುವಂತ ಕಲೆ ಇದು ಶಿವಮೊಗ್ಗ ಚಿಕ್ಕಮಗಳೂರ್ಲು ಇದೆ ಈಗ ಎರಡು ಸಮಸ್ಯೆಗಳು ಒಂದು ರಾತ್ರಿ ಹನ್ನೆರಡು ಗಂಟೆಯ ನಂತರ ಧ್ವನಿ ವರ್ಧಕಗಳನ್ನು ಬಳಸಬಾರ್ದು ಹತ್ತು ಗಂಟೆಯ ನಂತರ ಅಂತೇಳಿ ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಪೊಲೀಸರದನ್ನ ಹೋಗಿ ನಿಲ್ಲಿಸ್ತಾ ಇರುವಂತದ್ದು ಒಂದೇದು ಎರಡನೇದು ರಜಾ ದಿನಗಳು ಬಂದಾಗ ಚಲನ್ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅವಾಗ ಅನುಮತಿನೇ ತಗೊಳ್ಳಿಲ್ಲ ಅಂತೇಳಿ ಇಲಾಖೆಗಳು ವಿನಾಕಾರಣ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಹಾಗಾಗಿ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಒಂದು ವಿಶೇಷವಾದಂತ ಕಲೆ ಇರೋದ್ರಿಂದ ಇದರ ನಿಯಮಾವಳಿಗಳನ್ನು ಸರಳೀಕೃತ ಮಾಡಿ ಒಂದು ಲೆಟರ್ ಕೊಟ್ಬಿಟ್ರೆ ಸಾಕು ಅದಕ್ಕೆ ಅನುಮತಿ ಕೊಡ್ತೀವಿ ಮಾಡಿ ಚಲನ್ ನಿಮ್ಮ ಶನಿವಾರ ಭಾನುವಾರ ಬಂದ್ರೆ ಚಲನ್ ಕಟ್ಲಿಕ್ಕೆ ಆಗಲ್ಲ ಒ ರಜಾ ಇದ್ರೆ ಅವನ್ ಅನುಮತಿ ಕೊಡೋದಿಲ್ಲ ಈ ರೀತಿಯಾದಂತಹ ಸಮಸ್ಯೆಗಳ ಕಾರಣಕ್ಕೆ ಯಕ್ಷಗಾನವನ್ನು ನಿಲ್ಲಿಸಿದಂತ ಪ್ರಸಂಗಗಳು ನಮ್ಮ ಜಿಲ್ಲೆಗಳಲ್ಲಿ ಬರ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸರಳೀಕೃತ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ಯಕ್ಷಗಾನ ಮಾಡ್ಬೇಕಾದ್ರೆ ಇವತ್ತು ತಗೊಂಡು ನಾಳೆ ಯಾರೂ ಮಾಡಲ್ಲ ಅದಕ್ಕೆಲ್ಲ ಟೈಮ್ ಒಂದು ವಾರ ಹದಿನೈದು ದಿನ ಟೈಮ್ ಇರ್ತದೆ ಸಿ ಹಿಂದೆ ಕೆಲವೆಲ್ಲ ರೂಲ್ಸ್ಗಳೆಲ್ಲ ಆಗಿದೆ ನಿಮ್ಮ ಕಾಲದಲ್ಲೇ ಬೇಕಾದಷ್ಟು ರೂಲ್ಸ್ಗಳೆಲ್ಲ ಆಗಿದೆ ಟೈಮ್ ಕೊಡಬೇಕಾಗ್ತದೆ ಟೈಮ್ ಕೊಟ್ಬಿಟ್ಟು ಆದಮೇಲೆ ಅವರು ಅರ್ಜಿ ಹಾಕ್ಕೊಳ್ಳೇಬೇಕು ಮಧ್ಯರಾತ್ರಿ ಯಾರೂ ನಿಲ್ಲಿಸು ಅಂತ ಹೇಳೋದಿಲ್ಲ ಹನ್ನೆರಡು ಗಂಟೆ ಮೂರು ಗಂಟೆ ಎಲ್ಲ ಯಕ್ಷಗಾನಕ್ಕೆ ಬೆಳಗಿನ ಬೆ ಎಲ್ಲ ಬೆಳಗನ ಜಾವದವ್ರಿಗೂ ಸಿಲ್ ಎಕ್ಸಾಮ್ ಇನ್ ದಿಸ್ ಎಕ್ಸಾಮಿನ್ ದಿಸ್ ಅದಕ್ಕೆ ನಾವು ಮತ್ತೆ ಅದಕ್ಕೆ ಏನು ಮಾಡಬೇಕು ಕೂತ್ಕೊಂಡು ನಮ್ಮ ಹೋಮ್ ಮಿನಿಸ್ಟ್ರ್ ಬರಲಿ ಹೋಮ್ ಮಿನಿಸ್ಟ್ರ್ ಬರಲಿ ಇವುಗಳಲ್ಲಿ ನಾಟಕ ಆಡ್ತಾರೆ ಅಲ್ಲ ನಿಮಗೂ ಸಂಬಂಧಪಟ್ಟಿದ್ದಲ್ಲ ಅಲ್ಲ ಅದೇ ಇದೇನಾಗಿದೆ ಅಂತ ಹಿಂದೆ ಎಲ್ಲ ಸಮಸ್ಯೆ ಇರಲಿಲ್ಲ ಅಧ್ಯಕ್ಷರೆಲ್ಲ ಬಹಳ ಸರಿ ಪೇಪರಲ್ಲಿ ನೋಡಿದ್ದೀನಿ ನೀವು ಯಕ್ಷಗಾನಕ್ಕೆ ರಾತ್ರಿ ಎಲ್ಲ ಹೋಗಿರೋದು ಮತ್ತೆ ನಮ್ಮಲ್ಲೂ ಕೂಡ ಹಳ್ಳಿಗಳಲ್ಲಿ ಡ್ರಾಮಾ ಎಲ್ಲ ಆಡ್ತಾರ ಬೆಳಗ್ಗೆವರೆಗೂ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಅದರಿಂದ ಇದೊಂದು ಕಲೆ ಸಮಸ್ಯೆ ಇರಲಿಲ್ಲ ನೀವು ಅದನ್ನ ಟ್ರೀಟ್ ಮಾಡಬೇಕು ಈಗ ಸಮಸ್ಯೆ ಅಧ್ಯಕ್ಷರೇ ಇದನ್ನು ನಾಟಕಗಳು ನಾಟಕ ಹಳ್ಳಿ ಒಳಗ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಮಾಡ್ತಾರೆ ಅದನ್ನು ಕೂಡ ಸೇಮ್ ಚರ್ಚೆ ಮಾಡ್ತಾ ಇದ್ ಕೂಡ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ ಮಾಡಬೇಕು ಇದೆ ಸರಳೀಕರಣ ಮಾಡುವಂತದ್ದು ಒಳ್ಳೆ ನೋಡಿ ಎಲ್ಲಾ ಹಳ್ಳಿಗಳಲ್ಲಿ ಜಾತ್ರಾ ಸಂದರ್ಭದಲ್ಲಿ ಈ ಸಮಸ್ಯೆ ಇರ್ಲಿಲ್ಲ ಲಾಸ್ಟ್ ಟೈಮ್ ಸರ್ಕಾರವೇ ನೀವು ಒಂದು ಆರ್ಡರ್ ಪಾಸ್ ಮಾಡಿದ್ವಿ ಹತ್ತು ಗಂಟೆ ನಂತರ ಧ್ವನಿವರ್ಧಕ ಮೈಕ್ ಎಲ್ಲಿ ಯೂಸ್ ಮಾಡಬಾರ್ದು ಅಂತ ಹೇಳಿ ಕಲ್ದ ಸರ್ಕಾರ ಅದೇ ಆಯ್ತು ಸುಪ್ರೀಂಕೋರ್ಟ್ ಮುಂಚೆ ಸುಪ್ರೀಂ ಕೋರ್ಟ್ ಅದಕ್ಕಿಂತ ಮುಂಚೆ ಇತ್ತು ಲಾಸ್ಟ್ ಟೈಮ್ ತಂದ್ರೆ ಯಾವ್ದು ನಮ್ಗೆ ಗೊತ್ತಿಲ್ಲ ಬಂದ ನಂತರ ಅದನ್ನು ಆಗಿಂದಾಗಿ ಸಂಪ್ರದಾಯವಾಗಿ ಕಾನೂನು ಒಂದು ಕಡೆ ಇತ್ತು ಸಂಪ್ರದಾಯ ನಡೆದುಕೊಂಡು ಬರ್ತಾ ಇತ್ತು ಈಗೇನ ಕೆಲವೊಂದು ಅಧಿಕಾರಿಗಳು ಒಂದೊಂದು ಕಡೆ ಒಂದೊಂದು ಸ್ಟೈಲ್ ಮಾಡ್ತಾ ಇದ್ದಾರೆ ಅಧಿಕಾರಿ ಕೆಲವೊಂದು ಕಡೆ ಅದನ್ನು ಬಹುಶಃ ಇವತ್ತು ನಿಭಾಯಿಸಿದ ಕೆಲಸ ಸರ್ಕಾರ ಮಾಡಬೇಕಾಗ್ತದೆ ಸರ್ಕಾರದ ಗಮನವನ್ನು ಸೆಳೆಯೋದು ನೋಡಿ ಹಿಂದೆ ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಅನ್ನೋದು ಹೇಳಿದೆ ಎಫ್ಐ ಆರ್ ಮಾಡಿ ನಾಲ್ಕು ಜನರ ಮೇಲೆ ಕೇಸ್ ಮಾಡಿದ್ದಾರೆ ಆಮೇಲೆ ರಾತ್ರಿ ಯಕ್ಷಗಾನ ನಿಲ್ಲಿಸಲಿಕ್ಕೆ ಇಡೀ ಜನ ಅಲ್ಲಿ ವಿರೋಧ ಮಾಡಿದ್ದು ಕೂಡ ಗೊತ್ತಿದೆ ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು ನೀವು ಅದಕ್ಕೆ ಏನ್ ಕಾರಣ ಅಂತ ಕೇಳಿದ್ರೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ ಹೆಂಗ್ ಹತ್ತು ಗಂಟೆ ಮೇಲೆ ಯಕ್ಷಗಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಪಿಡಿಒ ರಜದಲ್ಲಿ ಇದ್ರೆ ಚಲನ ಕಟ್ಲಿಕ್ಕೆ ಆಗಿಲ್ಲ ಈ ರೀತಿಯ ಸಮಸ್ಯೆಗಳಾಗಿದೆ ಸುಪ್ರೀಂ ಕೋರ್ಟಿನ ಆದೇಶ ಹತ್ತು ಗಂಟೆ ನಂತರ ಮೈಕ್ ಉಪಯೋಗಿಸಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ ಕಾಲಮಿತಿಯಲ್ಲಿ ಯಕ್ಷಗಾನವನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಕಲಾವಿದರು ಮಾಡ್ಕೊಂಡಿದ್ದಾರೆ ಇದರಿಂದ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿದೆಯೋ ಬಿಟ್ಟಿದ್ ಅದು ಆಮೇಲೆ ಪ್ರಶ್ನೆ ಈ ಹಿನ್ನೆಲೆಯಲ್ಲಿ ಯಕ್ಷಗಾನಕ್ಕೆ ಒಂದು ವಿಶೇಷವಾದಂತಹ ಆದ್ಯತೆಯನ್ನ ಈ ಸರ್ಕಾರ ಕೊಡಬೇಕು ಆ ಹಿನ್ನೆಲೆಯಲ್ಲಿ ಅನುಮತಿಯನ್ನ ಸರಳೀಕೃತ ಮಾಡಿ ಒಂದು ಚಲನ್ ಕಟ್ಟಲಿಕ್ಕೆ ವಿಶೇಷವಾದಂತಹ ರಿಯಾಯಿತಿಯನ್ನು ಕೊಡಿ ಅನುಮತಿ ನೀವೇ ನೀವೇನು ಹೇಳಿರಿ ಬಹಳ ಮುಂಚೆನೇ ಫಿಕ್ಸ್ ಆಗಿರುತ್ತೆ ಅಂತ ಮುಂಚೆನೇ ಫಿಕ್ಸ್ ಆಗಿರುತ್ತಿದೆ ಕೆಲವರು ಮನೆಗಳಲ್ಲಿ ಮಾಡ್ತಾರೆ ಕೆಲವರು ಸಾರ್ವಜನಿಕವಾಗಿ ಮಾಡ್ತಾರೆ ಇಂತಹ ಸಂದರ್ಭದಲ್ಲಿ ಪತ್ರ ಕೊಟ್ಟ ತಕ್ಷಣ ಕೊಡುವಂತದ ಆದ್ರೆ ಒಳ್ಳೇದು ನೀವು ಚಲನ್ ಕಟ್ಟಿಯ ನಂತರ ಬನ್ನಿ ಇದ್ದಾಗ ಸಮಸ್ಯೆಗಳಾಗಲಿ ಪ್ರಾರಂಭ ಆಗಿದೆ ಸೊ ಈ ಹಿನ್ನೆಲೆಯಲ್ಲಿ ಇದಕ್ಕೊಂದು ವಿಶೇಷವಾದಂತ ಅನುಮತಿಯನ್ನು ಕೊಟ್ರೆ ಖಂಡಿತ ನಮ್ಮ ಜಿಲ್ಲೆಯ ಜನ ಈ ಯಕ್ಷಗಾನ ಪ್ರೇಮಿಗಳು ಈ ಹೊಸ ಪೀಳಿಗೆಯೂ ಕೂಡ ಯಕ್ಷಗಾನವನ್ನು ಅನುಸರಿಸ್ತಾ ಇದೆ ಈ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ವಿಶೇಷವಾದಂತ ಅನುಮತಿಯನ್ನ ಕೊಡಬೇಕು ಅಂತ ಸರ್ಕಾರಕ್ಕೆ ಸಭಾಧ್ಯಕ್ಷರೇ ಸುನಿಲ್ ಅವರ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಧ್ಯಕ್ಷರೇ ಅವರು ಹೇಳತ್ರಲ್ಲಿ ತಪ್ಪೇನಿಲ್ಲ ಬಟ್ ಅವ್ರ ಗವರ್ಮೆಂಟ್ ಅಲ್ಲೇ ಹಿಂದೆ ಇದಕ್ಕೊಂದು ಏನೋ ಒಂದು ಮಾಡಿದ್ದಾರೆ ಸೊ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ ನಾವು ತರ್ಸಿಸ್ಬಿಟ್ಟು ನಮ್ಗೂನು ಎನ್ಕರೇಜ್ ಮಾಡಬೇಕು ಇದು ನಮ್ಮ ಆಸೆ ಇದು ನಮ್ಮ ದೇಶದ ಆಸ್ತಿ ಇದು ದೇಶಕ್ಕೆ ಒಂದು ನಮ್ಮ ಯಕ್ಷಗಾನ ಇರ್ಬೋದು ಬಯಲಾಟ ರಾತ್ರಿ ಎಲ್ಲ ನಾವಂತೂ ರಾಜಕಾರಣ ಶುರು ಮಾಡ್ಬೇಕಾದ್ರೆ ಐದಾರು ನಾಟಕ ಹೋಯ್ತಿದ್ದು ಬೆಳಗಿನ ಜಾವ ಐದು ಗಂಟೆಗೆ ಆಗ್ತಿತ್ತು ಇದನ್ನ ನಾವು ನಿಲ್ಲಿಸಿಲ್ಲ ನಮ್ದ ನಮ್ಮ ಅವ್ರವ್ರ ಧರ್ಮದಲ್ಲಿ ಅದನ್ನು ಬೆಳೆಸ್ಕೊಂಡು ಹೋಗ್ತಾರೆ ಅದನ್ನ ನಾವು ಯಾರನ್ನು ನಾವು ಮದ್ಯ ಮಾಡಿಲ್ಲ ವಿಲ್ ಎಕ್ಸಾಮಿನ್ ಅಂಡ್ ಲಿಬರಲೈಸ್ ಏನ್ ಮಾಡೋ ಸಹಾಯ ಮಾಡ್ಬೇಕು ಮಾಡ